ನಮ್ಮಲ್ಲಿ ಅನೇಕ ಮಹಿಳೆಯರು ಶಾಲೆ ನಡೆಸುವ ಶಕ್ತಿ ಉಳ್ಳವರಿದ್ದಾರೆ. ಅವರಿಗೊಂದು ಶಾಲೆ ಮಾಡಿಕೊಡುವ ಪರಿಕಲ್ಪನೆ ನಮ್ಮ ಮುಂದಿದೆ. ಈಗಾಗಲೇ ಪುತ್ತೂರಿನಲ್ಲಿ 5.5 ಎಕರೆ ಜಾಗವನ್ನ ಬಂಟ ಸಮಾಜಕ್ಕಾಗಿ ಗುರುತಿಸಲಾಗಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಬಂಟರ ಯಾನೆ ನಾಡವರ ಮಾತೃ ಸಂಘ ಮಂಗಳೂರು ಪುತ್ತೂರು ತಾಲೂಕು ಸಮಿತಿ ಮಾರ್ಗದರ್ಶನದಲ್ಲಿ ಬಂಟರ ಸಂಘ ಪುತ್ತೂರು ತಾಲೂಕು ಇದರ ಆಶ್ರಯದಲ್ಲಿ ಮಹಿಳಾ ಯುವ ವಿದ್ಯಾರ್ಥಿ ಬಂಟರ ವಿಭಾಗದ ಸಹಕಾರದೊಂದಿಗೆ ಕೊಂಬೆಟ್ಟು ಎಂ ಸುಂದರರಾಮ್ ಶೆಟ್ಟಿ ಸ್ಮಾರಕ ಬಂಟರ ಭವನದಲ್ಲಿ ಅಕ್ಟೋಬರ್ 10ರಂದು ನಡೆದಂತಹ ಆಟಿಡೊಂಜಿ ಬಂಟರ ಸೇರಿಗೆ ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಕಲ್ಪವೃಕ್ಷದ ಸಸಿಗೆ ನೀರು ಎರೆಯುವುದರ ಮೂಲಕ ಉದ್ಘಾಟಿಸಿ ಬಳಿಕ ಸಂಘದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಇವತ್ತು ಬಂಟ ಸಮಾಜದಿಂದ ಒಳ್ಳೆಯ ಕಾರ್ಯಕ್ರಮದ ಮೂಲಕ ಈ ಸಭಾಂಗಣ ತುಂಬುವ ಮೂಲಕ ಬಂಟರ ಶಕ್ತಿಯನ್ನು ತೋರಿಸುವ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ಸಂಘದ ಅಧ್ಯಕ್ಷ ಕಾವು ಹೇಮನಾಥ್ ಶೆಟ್ಟಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಇದಕ್ಕೆ ಮೊದಲು ಮಾಜಿ ಅಧ್ಯಕ್ಷ ಶಶಿಕುಮಾರ್ ರೈ ಬೋಲ್ಯೊಟ್ಟು ಅವರ ಮನೆ ಮನೆಗೆ ಹೋಗಿ ಬಂಟ ಸಮಾಜವನ್ನ ಸೇರಿಸುವ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಒಬ್ಬರಿಂದ ಒಬ್ಬರು ಹುಷಾರಿನವರೇ ನಮ್ಮ ಬಂಟರ ಸಂಘದಲ್ಲಿರುವವರು. ಇವತ್ತು ಬಂಟ ಸಮಾಜದ ಶಕ್ತಿಯನ್ನ ಸೇರಿಸುವ ಕೆಲಸ ಮಾಡಿದ್ದೇವೆ. ಯಾಕೆಂದ್ರೆ ಪುತ್ತೂರು ಬಂಟರ ಸಂಘ ಯಾವ ರೀತಿಯಲ್ಲಿ ಸಮಾಜಕ್ಕೆ ದಾರಿದೀಪವಾಗಿ ಕೆಲಸ ಮಾಡಬೇಕೆಂಬ ಉದ್ದೇಶವಿಟ್ಟುಕೊಂಡು ಇವತ್ತು ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಇವತ್ತು ಪ್ರಕಾಶ್ ಶೆಟ್ಟಿ ಅವರು ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಕಂಬಳ ಮಾಡುವಾಗ ಪೂರ್ಣ ಸಹಕಾರ ಅವರಿಂದ ಆಗಿದೆ. ಇವತ್ತು ಬಂಟರ ಸಮಾಜದಲ್ಲಿ ಹಲವು ಕೆಲಸ ಆಗಬೇಕಾಗಿದೆ. ನನ್ನನ್ನ ಎಲ್ಲಾ ಸಮಾಜದೊಂದಿಗೆ ಬಂಟರ ಸಂಘವು ಬೆನ್ನು ತಟ್ಟಿ ಶಾಸಕ ಸ್ಥಾನವನ್ನ ನೀಡಿದೆ. ಈ ನಿಟ್ಟಿನಲ್ಲಿ ಬಂಟ ಸಮಾಜದ ಗೌರವ ಉಳಿಸಿಕೊಂಡು ಬಡವರ ಕಣ್ಣೀರು ಒರೆಸುವ ಕೆಲಸ ಮಾಡುವ ಮೂಲಕ ಭ್ರಷ್ಟಾಚಾರ ರಹಿತವಾಗಿ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯ ಮಾಡ್ತೇನೆ ಎಂದು ಹೇಳಿದರು. ವಿವಿಧ ಕ್ಷೇತ್ರಗಳಿಗೆ ಸಾಧನೆಗೈದ 14 ಮಂದಿ ಸಾಧಕರಿಗೆ ಚಿನ್ನದ ಪದಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ಈ ಸಂದರ್ಭ ನಡೆದಿದೆ. ಇನ್ನು ಈ ಸಂದರ್ಭ ಬಂಟರ ಸಂಘದ ಅಧ್ಯಕ್ಷ ಕಾವು ಹೇಮನಾಥ್ ಶೆಟ್ಟಿ, ಬಂಟರ ಸಂಘದ ಪ್ರಧಾನ ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ ಮನವೊಲಿಕೆ, ಬಂಟರ ಯಾನೆ ನಾಡವರ ಮಾತೃ ಸಂಘ ಮಂಗಳೂರು ಇದರ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ, ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ K Sitaram Rai Savanur, Mumbai Heramba group of company ಮಾಲೀಕ ಕನ್ಯಾನ ಸದಾಶಿವ ಶೆಟ್ಟಿ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ Aikala Harish Shetty, Indian social and cultural centre Abu Dhabi ಇದರ ಅಧ್ಯಕ್ಷ ಮಿತ್ರಂಪಾಡಿ ಜಯರಾಮ್ ರೈ ಪುಣೆ, ಹಾಗೆಯೇ ಸಂತೋಷ್ ಶೆಟ್ಟಿ, ಪುತ್ತೂರು ಮಹಿಳಾ ಬಂಟರ ಸಂಘದ ಅಧ್ಯಕ್ಷ ಗೀತಾ ಮೋಹನ್ ರೈ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬಿನ್ನಾತಿಗೆ ನಮ್ಮ ಕುಲ್ಲುದಿದೆ ಸಂಪ್ರದಾಯದ ಮೂಲಕ ಎದುಕೊನರೆ ಬರೊಂದುಲ್ಲೆರ್. ಐತೊಟ್ಟುಗು ಪ್ರಾಸ್ತಾವಿಕದ ಸಿಂಚನನ ಪಟ್ಟುನ.
ಮಹಾಲಿಂಗೇಶ್ವರ ದೇವರಿಗೆ ಸುರುಕಾದ ವಂದನೆ ಸಲ್ಲಿಸ ಒಂದು ಅಂಜನೆ ಮಹಿಳಾ ಬಂಟ ಸಂಘ, ಯುವ ಬಂಟ ಸಂಘ, ವಿದ್ಯಾರ್ಥಿ ಬಂಟ ಸಂಘದ ಜಂಟಿ ಆಶ್ರಯಗಳು ಈ ವರ್ಷದ ಈ ಕಾರ್ಯಕ್ರಮಗಳು ವೇದಿಕೆ ಪ್ರಚನ ಗಣ್ಯಾತಿ ಗಣ್ಯ ಬಂಟೆರು ಸಾಧಕರು, ಬಂಟೆರು ನಾಯಕರು, ಬಂಟೆರು ಜಗತ್ತಿನ ಆಳೆರ ತಯಾರಿತನಲ್ಲ ಅಂಚನೆ ಜಗತ್ತಿನೇ ಉದಾಹರಣೆ ಬಂಟೆರು ನಾವು ಅವು ಬಂಟ ರಕ್ಷಕ.
ಅದಮ್ಯ ಇಚ್ಛೆಯುಳ್ಳವರಿಗೆ ಸೂಕ್ತ ಅವಕಾಶ, ಸ್ಥಾನಮಾನ ದೊರೆತರೆ ಹೇಗೆ ಅದನ್ನು ಸದುಪಯೋಗಪಡಿಸಿಕೊಳ್ಳಬಹುದು ಎನ್ನುವುದಕ್ಕೆ ಸ್ಪಷ್ಟ ಉದಾಹರಣೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ.
ಸನ್ಮಾನ್ಯ ಅಶೋಕ್ ಕುಮಾರ್ ಇವರು ಕನ್ನಡದ ಉಳಿವಿಗೆ ಹೋರಾಡಿ ಉಳಿಸಿದವರಾಗಿ, ಸಮಾಜ ಸೇವಕರಾಗಿ ಇದೀಗ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸೌಧವನ್ನು ಪ್ರವೇಶಿಸಿ ಅಲ್ಲೂ ನಮ್ಮ ತುಳು ಭಾಷೆಯ ಬಗ್ಗೆ ಧ್ವನಿ ಎತ್ತುತ್ತಿರುವ ಅಶೋಕ್ ಕುಮಾರ್ ರೈಗಳ ಜೀವನದ ಪಯಣವೆಂದು ರೋಚಕ. ಸತ್ಯ, ನಿಷ್ಠೆ ಮತ್ತು ಪ್ರಾಮಾಣಿಕ ಬದುಕನ್ನು ಕಟ್ಟಿಕೊಂಡಿದ್ದ ಕೋಡಿಂಬಾಡಿಯ ಶ್ರೀ ಎ.ಪಿ. ಸಂಜೀವ ರೈ ಮತ್ತು ಶ್ರೀಮತಿ ಗಿರಿಜಾ ಸಂಜೀವ ರೈ ಸಾತ್ವಿಕ ದಂಪತಿಗಳ ಪಂಚರತ್ನಗಳ ಕೋಡಿಂಬಾಡಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ 1946ರಲ್ಲಿ ಅಮೆರಿಕ ತಲವಾಡು ಜನಿಸಿದ ಅಮೆರಿಕ ಕೃಷ್ಣ ರೈಯವರು ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಅರಿಯಡ್ಕ ಈಶ್ವರ ಮಾಧ್ಯಮದಲ್ಲಿ ಪಡೆದು ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಪಡೆದುಕೊಂಡರು. ಮಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಪದವಿಯನ್ನ ಪಡೆದು ಬೆಂಗಳೂರು ಸರ್ಕಾರಿ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನ ಪಡೆದುಕೊಂಡರು. ಬಳಿಕ ವಿಜಯ ಬ್ಯಾಂಕ್ ಬೆಂಗಳೂರಿನಲ್ಲಿ ಉದ್ಯೋಗ ಪ್ರಾರಂಭ ಮಾಡಿ ದೇಶದ ವಿವಿಧೆಡೆ ಸೇವೆಯನ್ನ ಸಲ್ಲಿಸಿ ಉಡುಪಿಯಲ್ಲಿ ರೀಜನಲ್ ಮ್ಯಾನೇಜರ್ ಆಗಿ, ಬೆಂಗಳೂರಿನಲ್ಲಿ ಚೀಫ್ ಮ್ಯಾನೇಜರ್ ಆಗಿ ಕರ್ತವ್ಯವನ್ನ ನಿರ್ವಹಿಸಿ ನಿವೃತ್ತರಾದರು. ಅರಿಯಡ್ಕ ಕೃಷ್ಣರೈಗಳದ್ದು ನಿವೃತ್ತಿಯ ನಂತರದ ಜೀವನ ಇನ್ನೊಂದು ಮೊದಲು. ನಿವೃತ್ತಿಯ ನಂತರ ಹಿರಿಯರ ಭತ್ತದ ಕೃಷಿಯಿಂದ ಉಳಿಸಿಕೊಂಡು ತನ್ನ ಸ್ವಂತ ಆಸಕ್ತಿಯನ್ನು ಸೇರಿಸಿ ಕೃಷಿಯಲ್ಲಿ ತನ್ನನ್ನು ಸಂಪೂರ್ಣ ತೊಡಗಿಸಿಕೊಂಡು ಪೂಂಜರ ಗದ್ದೆಯಲ್ಲಿ ವರ್ಷದಲ್ಲಿ ಎರಡು ಬೆಳೆ ಭತ್ತ ನಾಟಿ, ಅಡಿಕೆ, ತೆಂಗು, ಕಾಳುಮೆಣಸು, ಬಾಳೆ, ರಬ್ಬರ್, ನಮಗೆಲ್ಲ ಅನ್ನ ನೀಡುತ್ತಿರುವ ಗದ್ದೆಯನ್ನು ಹಾಗೆಯೇ ಉಳಿಸಿಕೊಂಡು ಬೆಳೆಸಿಕೊಂಡು ತಮ್ಮ ಇಡೀ ಪ್ರದೇಶಕ್ಕೆ ರೈಸ್ ಬೌಲ್ ಎಂದರೆ ಅನ್ನದ ತಟ್ಟೆ ಎಂದೇ ಹೆಸರನ್ನಿಟ್ಟಿದ್ದಾರೆ. ಕೊಡುಗೈ ದಾನಿಯಾಗಿಯೂ ಗುರುತಿಸಿಕೊಂಡು ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಕ್ರಿಯರಾಗಿ ಕೆಲಸ ಮಾಡುತ್ತಿದ್ದಾರೆ. ಕಲ್ಲಕಳಿಯ ಶ್ರೀ ಅಜಿಲ ರೈ ಮತ್ತು ಪುಣ್ಯಪ್ಪಡಿ ತಳವಾಯ ಶ್ರೀಮತಿ ಅಮ್ಮಕ್ಕ ದಂಪತಿಗಳ ಪುತ್ರಿ.
2010ರವರೆಗೆ ಭಾರತೀಯ ಸೇನೆಯಲ್ಲಿ ತಾಯಿ ಭಾರತಾಂಬೆಯ ಸೇವೆಯನ್ನು ಮಾಡಬೇಕೆಂಬ ಬಹುದೊಡ್ಡ ಕನಸನ್ನ ನನಸು ಮಾಡಿಕೊಂಡು ಮತ್ತೆ ಊರಿಗೆ ಬಂದಾಗ ಅಲ್ಲಿಯೂ ಕಾಡಿದ್ದು ಮಾಡಿಕೊಂಡು ಮತ್ತೆ ಊರಿಗೆ ಬಂದಾಗ ಅಲ್ಲಿಯೂ ಕಾಡಿದ್ದು ಮತ್ತೆ ದೇಶ ಸೇವೆ ಮಾಡಬೇಕೆಂಬ ಕನಸು. ಅದಕ್ಕಾಗಿ ರಾಷ್ಟ್ರೀಯ ತಮ್ಮ ಜೀವನವನ್ನು ಶಿಸ್ತು, ಸಂಯಮ, ನಿಷ್ಠೆ, ಪ್ರಾಮಾಣಿಕ ಸೇವೆ ತಮ್ಮ ಯುವ ಮೋರ್ಚಾ ಜಿಲ್ಲಾ ಬಳಿಕ ದಕ್ಷಿಣ ಕನ್ನಡ ಭಾಜಪಾದ ಜಿಲ್ಲಾ ಪ್ರಧಾನ. ಕಳೆದ ದಶಕದಲ್ಲಿ ಕರ್ನಾಟಕ, ಕೇರಳ ರಾಜ್ಯಗಳ ಚುನಾವಣೆ.
ಕೃಷಿ
ಧರ್ಮನಿಷ್ಠ ಸಾತ್ವಿಕ ದಂಪತಿಗಳಾದ ಶ್ರೀ ಚೆನ್ನಪ್ಪ ರೈ ಮತ್ತು ಪುತ್ತೂರಿನಲ್ಲಿ ವಿದ್ಯಾಭ್ಯಾಸ, ಸಮಾಜ ಸೇವೆ, ಧಾರ್ಮಿಕ ಕಾರ್ಯಗಳಲ್ಲಿ ಪ್ರಾಂಜಲ ಮನಸ್ಸಿನಿಂದ ತಮ್ಮನ್ನು ಸಮರ್ಪಣೆ ಬದುಕಿನ ಬಂಡಿಯ ಯಾನವನ್ನಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡವರು. ಸಂಸ್ಥೆಯ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲು ರೈಯವರ ಕೊಡುಗೆ ಅವಿಸ್ಮರಣೀಯ. ಗ್ರೂಪ್ ಫೈನಾನ್ಸ್ ಗೌರವಾನ್ವಿತ ಮಹಾಲೇಖ ಪರಿಶೋಧಕರಾಗಿ, ಚೀಫ್ ಇಂಜಿನಿಯರಿಂಗ್ ಆಫೀಸರ್ ಆಗಿ, ಉಪಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. India Social Centre Post Master International Abu Dhabi ಇದರ ಸ್ಥಾಪಕ ಅಧ್ಯಕ್ಷರಾಗಿ ಮತ್ತು ನಿರ್ದೇಶಕರಾಗಿ ಉತ್ತಮ ಸೇವೆ ಸಲ್ಲಿಸಿರುವ ಕೀರ್ತಿ ರೈಯವರಿಗೆ.
ಕೃಷಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು, ಅರಣ್ಯ ಇಲಾಖೆಯಿಂದ ಗಿಡಗಳನ್ನು ತರಿಸಿಕೊಂಡು ತನ್ನ ಜಾಗದಲ್ಲಿ ಸುತ್ತಮುತ್ತ ನೆಟ್ಟು ಬೆಳೆಸಿರುತ್ತಾರೆ. ಒಂದೇ ವರ್ಷದಲ್ಲಿ ಸರ್ಕಾರ ಹಲವಾರು ಭಾರತೀಯ ಮತ್ತು ಮಲ್ಟಿನ್ಯಾಷನಲ್ ಕಾರ್ಪೊರೇಟ್ ಕಂಪನಿಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಮೈಥಿಲಾ ಭಂಡಾರಿ ಮತ್ತು ಲಕ್ಷ್ಮೀ ಭಂಡಾರಿ ಎಂಬ ಇಬ್ಬರು ಮಕ್ಕಳು. ಕೃಷ್ಣ ಪ್ರಸಾದ್ ಭಂಡಾರಿ ಪ್ರತಿಷ್ಠಿತ IT ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡುತ್ತಿದ್ದಾರೆ. ಮಗಳು ಲಕ್ಷ್ಮೀ ಭಂಡಾರಿ ಬಯೋಟೆಕ್ನಾಲಜಿ ವಿದ್ಯಾರ್ಥಿನಿಯಾಗಿದ್ದಾರೆ. ಈ ಸಾಧನೆಯನ್ನ ಗುರುತಿಸಿ ತಮ್ಮ ಅರಣ್ಯ ಮಿತ್ರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಬಂಟರ ಸಂಘ ಪುತ್ತೂರು
ಯೋಜನೆಯಲ್ಲಿ ಆಯ್ಕೆಯಾದ ಏಕೈಕ ಪ್ರತಿಭಾನ್ವಿತ ಎನ್ನುವುದು ಹೆಮ್ಮೆಯ ಹೆಗ್ಗಳಿಕೆ. ಈ ಮೂಲಕ ಬಂಟರ ಸಂಘ ಆರ್ಎಂಎಸ್ ವಿದ್ಯಾನಿಕೇತನ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೆದು ವಿಜ್ಞಾನ ವಿಭಾಗದಲ್ಲಿ 600ಕ್ಕೆ ಆಯ್ಕೆ ಪಡೆದಿದ್ದಾರೆ. ಕಾಲೇಜಿಗೆ ಪ್ರಥಮ ಹಾಗೂ ಪುತ್ತೂರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವ ಈಕೆಯ ಸಾಧನೆ ಪ್ರಶಂಸೆ. ಆಸಕ್ತಿಯನ್ನ ಹೊಂದಿ ಮನೆಯ ಬೆಳಕಂತಿರುವ ಧನುಜಾಗೆ ಎಂಜಿನಿಯರ್ ಆಗಬೇಕೆಂಬ ಕನಸು. ಅಲ್ಲೂ ಉತ್ತಮ ಅಂಕಗಳನ್ನು ಗಳಿಸಿ ಉತ್ತಮ ಉದ್ಯೋಗವನ್ನು ಪಡೆದು ಬಂಟ ಸಮಾಜಕ್ಕೆ ಕೀರ್ತಿ ತರುವಂತಾಗಲಿ. ಹಾಗೂ
ಪುತ್ತೂರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಸಹೋದರ ಇವರ ಅಕ್ಕನ ಜೊತೆಗೆ ಜೀವನದ ಪಯಣದಲ್ಲಿ ಇಂತಹ ಇನ್ನೂ ಹಲವಾರು ಪ್ರಶಸ್ತಿ, ಪದಕ ಹಾಗೂ ಉತ್ತಮ ಪದವಿಗಳನ್ನು ಪಡೆಯಲಿ ಎಂದು ಇಲ್ಲಿ ಸೇರಿರುವ ಎಲ್ಲ ಬಂಟ ಬಾಂಧವರ ಪರವಾಗಿ ಆಶಿಸುತ್ತಾ, ಬಂಟರ ಸಂಘ ಪುತ್ತೂರು ತಾಲೂಕು ವತಿಯಿಂದ ಶನಿವಾರ ದಿನಪ್ಪ ಶೆಟ್ಟಿ ನೀಡಿ ಅಭಿನಂದಿಸುತ್ತಿದ್ದೇವೆ.
ಶಿಕ್ಷಣದ ಬಳಿಕ ಬದುಕಿನ ಭದ್ರತೆಗಾಗಿ ರಾಜ್ಯ ರಾಜಧಾನಿ ಬೆಂಗಳೂರು ಮಹಾನಗರಿಯತ್ತ ಮುಖ ಮಾಡಿದರು. ಚಿನ್ನವನ್ನ ಕಿಟಕಿತ್ತಾಗಲೇ ಅದು ಒಡೆಯುವುದೆನ್ನುವಂತೆ ಸುಮಾರು ಒಂದು ದಶಕಗಳ ಕಾಲ ಸಾಧನೆ ಅಂದರೆ ಏನು ಎನ್ನುವುದಕ್ಕೆ ಜ್ವಲಂತ ನಿದರ್ಶನವಾಗಿ ಬೆಳೆದವರು. ಸಾಧಿಸುವ ಛಲವೊಂದಿದ್ದರೆ ಏನೂ ಸಾಧ್ಯ ಎನ್ನುವಂತೆ 1980ರಲ್ಲಿ ಬಂಜಾರ ಹೆಸರಿನವರು ದಿಗ್ವಿಜಯದ ರಥವನ್ನೇರುತ್ತ ಸಾಗಿದರು. ಮುಂದಕ್ಕಿಟ್ಟ ಹೆಜ್ಜೆಗಳೆಲ್ಲ ಗೆಲುವಿನ ಮೈಲುಗಲ್ಲಾಯಿತು. ಇನ್ನಷ್ಟು ಸಾಧಿಸುವ ಛಲ ಬಲವಾಯಿತು. ಅಪರಿಮಿತ ಪರಿಶ್ರಮ, ವೃತ್ತಿಯಲ್ಲಿನ ಶ್ರದ್ಧೆ, ನಿಷ್ಠೆ.
ಪ್ರಯತ್ನ ಗೆಲುವಿನ ಶಿಖರದ ಎತ್ತರಕ್ಕೆ ಒಯ್ಯುವಲ್ಲಿ ಯಶಸ್ವಿಯಾಯಿತು. ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಹಸ್ತ ಯೋಜನೆಯ ತೆರವು ಕಾರ್ಯಕ್ರಮದ ಮೂಲಕ ಅನೇಕ ವರ್ಷಗಳಿಂದ ಅಶಕ್ತರು
ಒಂದು ಬಂಟರ ಸಮಾಜ, ಬಂಟರ ಸಂಘ ಹಿರಿಯ ಸಾಧಕರನ್ನು ಗುರುತಿಸಿದ ಒಂದು ಸನ್ಮಾನ ಮಾಡ್ತಾ ಈಗಲೇ ನನ್ನ ಸಾಷ್ಟಾಂಗ ನಮಸ್ಕಾರ ಜನ ಮಂಡಳಿ ಪ್ರಕಾಶ್ ಶೆಟ್ಟಿ ಕೊಡುಗೈ ಗಾಂಧಿ ನಾನು ಓದ್ಕೊಂಡಲ್ಲ ಮಾನವೀಯ ಆನಂದ. ಸಮಾಜ ಮಸ್ತ್ ಸಮಾಜಕ್ಕೆ ಬಾರಿ ಸಮಾಜದಲ್ಲಿ ಏನುಲ್ಲ ಅಂಚಾದ ಎನ್ನ ಊರು, ಎನ್ನ ಜನ್ಮಭೂಮಿಯ ಊರು ಕರ್ಮಭೂಮಿ ಎಂಕ ಸಲಹೆ ಸಹಕಾರ ಎನ್ನ ಸಮಾಜದ ಒಂದೊಂದು ಜನವನ್ನು ನೆನೆತೊಂದು ಹೋಗೋಣ. ಅದರ ಇಡೀ ಎನ್ನ ಸಮಾಜದ ಗುಣ. ಇನ್ನೇ ಸಮಾಜದ ಗುಣಮಟ್ಟವನ್ನು ಸಮಾಜದ ಎಲ್ಲರಿಂದ ದಾರವನ್ನು ಅಳೆಯುತ್ತಾರೆ ಮಾಡಿಕೊಳ್ಳುವುದು ಎಲ್ಲ ಸಂಪಾದನೆ ಒಂದು ಅಂಶ ಸರ್ಕಾರದ ಸಂಪಾದನೆ ಸನ್ಮಾನ ಉಪಯೋಗಿಸಿದ ಅವು ಸರ್ಕಾರದ ಭಾವನೆ ಮೊದಲ ಯಾನ ಸೇವೆ ಎಲ್ಲೊಂದು ಸೇವೆ.
ನಿಮ್ಮೆಲ್ಲ ಸ್ಥಾನಮಾನ ಜವಾಬ್ದಾರಿ ಈ ಸಂದರ್ಭ ಇಡೀ ಸಮಾಜ ನಿನ್ನ ವಿಶ್ವಾಸ, ಪ್ರೀತಿ, ಅಭಿಮಾನ. ಆ ಜವಾಬ್ದಾರಿ ಈ ಬೋಧನ ಜವಾಬ್ದಾರಿ ಪ್ರಾಮಾಣಿಕವಾದ ನಿರ್ವಹಣೆ ನಮ್ಮ ಈ ಜವಾಬ್ದಾರಿ ನೆನಪುಗೋಸ್ಕರ ಈ ಸನ್ಮಾನ ಮಾಡ್ತಾರೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ವಿಶೇಷವಾದ ಧನ್ಯವಾದ. ಈ ಕಾರ್ಯಗಳು ಈ ಜವಾಬ್ದಾರಿ ನಿರ್ವಹಣೆ ಗೊತ್ತಿದೆ. ಬಟ್ ಒಂದು ವಿಶ್ವಾಸದ ಮಾತ್ರ ನಿಮಗೆ ಬಯಸುತ್ತೇನೆ. ಪ್ರಯತ್ನ ಪ್ರಾಮಾಣಿಕವಾದ, ಪ್ರಯತ್ನ ಪ್ರಾಮಾಣಿಕ. ನಿಮ್ಮ ಪ್ರಧಾನಮಂತ್ರಿ ಅಂದರೆ ಗುರಿ ಸ್ಪಷ್ಟ ಇರ್ತದೆ, ಸಂಕಲ್ಪ ಗಟ್ಟಿ ಇರ್ತದೆ. ಸಂಕಲ್ಪ ಖಂಡಿತವಾದ ಸಿದ್ಧಿ ಪ್ರಧಾನಮಂತ್ರಿ ಅಂಚಾದ ಎನ್ನ ಗುರಿ ಸ್ಪಷ್ಟ ಉಂಟು, ಪ್ರಾಮಾಣಿಕ ಪ್ರಯತ್ನ ಉಂಟು, ಸಂಕಲ್ಪ ಅತ್ಯಂತ ಸ್ಪಷ್ಟವಾದ ಈ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಕಾಶನ ವೇದಿಕೆ, ಪ್ರಕಾಶನಕ್ಕೆ ಸನ್ಮಾನ ಎಂಕ್ಲ ಸಂದರ್ಭದಲ್ಲಿ ಪ್ರಕಾಶನ ಒಂದು ರೀತಿ ಕೇವಲ ಬಂಟ ಸಮಾಜದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಳುವ ಜನತೆ
ಮಾದರಿ ವ್ಯಕ್ತಿತ್ವ ಈ ಸಂದರ್ಭ ಯಾಕಂದ್ರೆ ಬಂಗಾರದ ಬೆಂಗಳೂರು ಲ್ಯಾಂಬ್ರೆಟ್ ಮೂಲ ಈ ಕಡೆ ಓದ್ತಿದ್ದೆ. ಲ್ಯಾಂಬ್ರೆಟ್ ಸ್ಕೂಟರ್ ಬೆಂಗಳೂರಿಗೆ ಹೋದ್ರು. ಆ ಸಂದರ್ಭ ಆ ಕಾಲಘಟ್ಟ ಬಹಳ ಸುಲಭದ ಸಂದರ್ಭ. ಇಡೀ ಬ್ಯಾಂಕ್ ಲೋನ್ ಪ್ರಧಾನಮಂತ್ರಿ ಕಾರಣ ಸುಲಭ ಇತ್ತು. ಅಂಚಾದ್ರೆ ಆ ಸಂದರ್ಭ ಬ್ಯಾಂಕ್ ಲೋನ್ ಕಷ್ಟ ಸಂದರ್ಭ ಬೆಂಗಳೂರು ಜಾಗಕ್ಕೆ ಹೋದು ಕೇವಲ ತನ್ನ ಛಲ, ದೈವದ ನಂಬಿಕೆ, ಹಿರಿಯರ ಗೊತ್ತಿನ ಸಂಸ್ಕಾರದ ಕಾರಣ ಬೆಂಗಳೂರಿನ ಜಾಗಕ್ಕೆ ಹೋದು ಯಶಸ್ವಿ ಉದ್ಯಮಿ ಆಗಿತ್ತು. ಆ ಉದ್ಯಮದ ಸಾಧನೆ ಮತ್ತು ಎಷ್ಟೋ ಜನ ಉದ್ಯೋಗಗಳು ವಾಪಸ್ ನಮ್ಮ ತುಳುನಾಡಿನ ಸಂಸ್ಕೃತಿ, ಎನ್ನ ಸಮಾಜ, ಎನ್ನ ಬಂಧುಗಳು ಪಾತ್ರಗಳನ್ನು ಮನಸ್ಸಿನ ಜೀವನದಲ್ಲಿ ಸಮಾಜಕ್ಕೆ ವಾಪಸ್ ಕೊಡುವಂತೆ ಒಂದು ಆದರ್ಶ ವ್ಯಕ್ತಿತ್ವ ಪ್ರಕಾಶನ. ಆದರೆ ಎಂಕು ವೈಯಕ್ತಿಕವಾದ ಮಲ್ಲ ಶಕ್ತಿ, ಎಂಕು ವೈಯಕ್ತಿಕವಾದ ಮಲ್ಲ ಶಕ್ತಿ ಎನ್ನ ಪಿರವು ಸದಾ ಇರೋದು. ಒವ್ವೇ ರೀತಿಯಲ್ಲಿ ವೈಯಕ್ತಿಕವಾದ ಕುಟುಂಬ ಸಂಬಂಧದಲ್ಲಿ ಅಂಡ ಎನ್ನ ಪಿರವು ಏಪಗ ಅನೇ ಸೆಕೆಂಡ್ ವಾಪಸ್ ಬರ್ತೀನಿ ಇಡೀ ಮಟ್ಟ ಎನ್ನ ಪಿರವು ಶಕ್ತಿ ಆಗಿರ್ತದೆ, ಬೆಂಬಲ ಆಗಿರ್ತದೆ, ಮಾರ್ಗದರ್ಶನವಾಗಿರ್ತದೆ, ಒಂದು ಪ್ರೇರಣೆ ಆಗಿರ್ತದೆ ವ್ಯಕ್ತಿತ್ವ. ಅನ್ನ ಒಟ್ಟಿಗೆ ಈ ಸನ್ಮಾನ ಎನ್ನ ಸೌಭಾಗ್ಯ. ಮೂಲಕ ಮಸ್ತ್ ಜವಾಬ್ದಾರಿ ವಯಸ್ಸಲ್ಲಿ ಒಂದು ರೀತಿಯ ಪ್ರೇರಣಾದಾಯಕ ವ್ಯಕ್ತಿತ್ವ. ಆ ಜೀವನ ಅರ್ಥ ಮಾಡ್ಕೊಂಡು ಆ ಜೀವನದಲ್ಲಿ ಬದುಕುವ ಪ್ರಯತ್ನ ಮಲ್ಲ ಮಾಡುವ ಈ ಸಂದರ್ಭದಲ್ಲಿ ನಿಮಗೆ ಬಂದರೆ. ಮೊದಲೇ ಈ ಸಂದರ್ಭದಲ್ಲಿ.